ಮಾಡಿದ್ದೀರಿ, ಅದನ್ನು ಖಂಡಿಸ್ತಾ ನಾವಿಲ್ಲಿ ಸೇರಿದ್ದೇವೆ. ಇವತ್ತು ಸಾಂಕೇತಿಕವಾಗಿ ಸೇರಿದ್ದೇವೆ ನಿನ್ನೆ ಸಂಜೆಯಿಂದ ಇವತ್ತರ ತನಕ. Sullia ದಲ್ಲಿ ನಿಮಗೆ ಗೊತ್ತಿರ್ಬೋದು, ಹೊಸ ಬಂದ್ ಬಂದಿದ್ರೆ ಹೊಸ ಪೊಲೀಸ್ನವರು ಬಂದಿದ್ರೆ ನೀವು ಒಂದ್ಸಲ ಹಿಂದಿನ ಪೊಲೀಸ್ನವ್ರನ್ನ ಕೇಳಿ ನೋಡಿ, ಪೊಲೀಸ್ ಇಲ್ಲಿ Sullia ದ ಕಾರ್ಯಕರ್ತರ ತಾಕತ್ತೇನು ಅಂತ ಹೇಳಿ. ಹಿಂದೆ ನಡೆದಂತ ಎಲ್ಲಾ ಘಟನೆಗಳು ಸರಿಯಾದ ಉತ್ತರವನ್ನು ಕೊಟ್ಟಿದ್ದೇವೆ ಇಲ್ಲಿ ಕಾರ್ಯಕರ್ತರು. ಮುಂದೆ ಕೂಡ ಇಂಥ ಘಟನೆಗಳ ಸರಿಯಾದ ಉತ್ತರ ಸಾಂಕೇತಿಕವಾಗಿ ಇವತ್ತು ನಾವು ಸೇರಿದ್ದೇವೆ ನಿಮ್ಗೆ ಎಚ್ಚರಿಕೆ ಕೊಡುವ ದೃಷ್ಟಿಯಿಂದ. ಹಿಂದಕ್ಕೆ ನಮ್ಮ ಸಂಘಟನೆ ಹಿರಿಯರನ್ನು ಮಾತು ಹೇಳ್ತಿದ್ರು, ಒಬ್ರು ಎಸ್ ಐ ಅಥವಾ ನಿಮ್ಮ ಎಸ್ ಪಿ ಯಾರಾದ್ರೂ ನಿಮ್ಮ ಮನೆಯವರನ್ನ, ಹೆಂಡತಿ ಮಕ್ಕಳನ್ನು ಪೇಟೆ ಕರ್ಕೊಂಡು ಹೋಗ್ಬೇಕಾದ್ರೆ ಯಾವ ಯಾರೊಬ್ಬ ಮತಾಂಧ ನಿಮ್ಮ ಹೆಂಡತಿಯ ಮಗಳ ಮೇಲೆ ಕೈ ಹಾಕಿದ್ರೆ ನೀವು ಬದಿಯಲ್ಲಿ ಕೂತ್ಕೊಂಡು ಕಂಪ್ಲೇಂಟ್ ಬರೀತೀರೋ ಅಲ್ಲ ನೀವು ಸೊಂಟದಲ್ಲಿ ಪಿಸ್ತೂಲ್ ತೆಗಿತೀರಾ ಅಂತ ಕೇಳಿದ್ರು. ಅದೇ ಮಾತನ್ನ ನಿಮಗೆ ಕೂಡ ಕೇಳ್ತೇನೆ ನಾನು. ನಿನ್ನೆ ನಿಮ್ಮ ತಂಗಿ ಅಥವಾ ನಿಮ್ಮ ಹೆಂಡತಿಯ ಮೇಲೆ ಕೈ ಮಾಡಿದ್ರೆ ನೀವೇನ್ ಮಾಡ್ತಿದ್ರಿ? ನಿಮ್ಮ ಪಿಸ್ತೂಲ ಮೇಲೆ ಕೈ ಇಡ್ತಿದ್ದೀರೋ ಅಥವಾ ಬದಿಯಲ್ಲಿ ಕೂತ್ಕೊಂಡು ಪೇಪರ್? ಅದೇ ಕಾರ್ಯ ಒಂದು ಕಾರ್ಯಕರ್ತ ಮಾಡಿದಾನೆ. ಇನ್ನೂ ಕೂಡ ನಿಲ್ಸುವುದಿಲ್ಲ ನಾವು. ನಿಮ್ಮ ಗೊಡ್ಡು ಬೆದರಿಕೆಗೆ, ನಿಮ್ಮ ಎಫ್ I R ಗಳಿಗೆ, ನಿಮ್ಮ ಸುಳ್ಳು ಕೇಸ್ಗಳಿಗೆ ನಾವು ಹೆದರುವುದಿಲ್ಲ. ನಾವು ಸರಿಯಾದ ಉತ್ತರವನ್ನು ಕೊಡ್ತೇವೆ. ಇನ್ನೂ ಕೂಡ ಯಾರೇ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡಿದ್ರೆ ನೀವು ಕ್ರಮ ತಗೊಳ್ಳಿಕ್ಕೆ ಆಗುದಿಲ್ಲ ಅಂತಂದ್ರೆ ಹೇಳಿ. ಹಿಂದೂ ಕಾರ್ಯಕರ್ತರಿದೆ, ಹಿಂದೂ ಸಮಾಜ ಇದೆ. ಈ ಕೊಲೆಗಡುಕ ಸರ್ಕಾರ ನಂಬಿ ನಾವು ನಂಬಿ ಇಲ್ಲಿ ಬದುಕಿಲ್ಲ. ಹಿಂದೂ ಸಮಾಜ ಗಟ್ಟಿಯಾಗಿದೆ ಇನ್ನು ಕೂಡ. ಹಿಂದೆ ಹಿಂದಿನ ಐದು ವರ್ಷ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಸಾಲು ಕಾಲು ಸಾಲು ಸಾಲು ಹಿಂದೂ ಕಾರ್ಯಕರ್ತರ ಹತ್ಯೆ ಆಯ್ತು. ನೀವು ರಕ್ಷಣೆ ಕೊಡ್ಲಿಲ್ಲ ನಮಗೆ, ನಮ್ಮ ರಕ್ಷಣೆ ನಾವು ಮಾಡಿಕೊಂಡಿದ್ದೇವೆ. ಆದ್ರೂ ಕೂಡ ಆ ಸಮಯದಲ್ಲಿ ಕೂಡ ಬೇರೆ ಬೇರೆ ರೀತಿಯ ನಮಗೆ ಕೇಸ್ಗಳನ್ನು ಹಾಕಿದಿರಿ ನೀವು. ಆದ್ರೂ ಕೂಡ ನಾವು ಹೆದರಿಲ್ಲ. ಈಗ ಕೂಡ ನೀವು ಕಾಂಗ್ರೆಸ್ ಸರ್ಕಾರದ ಏಜೆಂಟ್ ರೀತಿ ಮಾಡಬೇಡಿ. ಶಾಸಕರು ಹೇಳಿದ್ದಾರೆ, ಏನು ಸಂವಿಧಾನ ಇದೆಯಾ ಅದರ ರೀತಿ ಕೆಲಸ ಮಾಡೋದಾದ್ರೆ ಮಾಡಿ. ಯಾರೋ ಆರೋಪಿ ಇದ್ದಾನೆ ಅಥವಾ ಯಾರೋ ತಪ್ಪು ಕೆಲಸ ಮಾಡಿದ್ದಾನೆ, ಯಾವ ಸೆಕ್ಷನ್ ಹಾಕ್ಬೇಕು? ಅವನು ಸಾಯುವಂತ ಹೊಡೆದಿದ್ದಾರೆ, ಯಾರಾದ್ರೂ ಕ್ರಿಮಿನಲ್ ಆಗುವಂತದ್ದು ಏನಿದೆ? ಆ ಹೆಣ್ಣು ಮಗಳು ಹೆಣ್ಣು ಮಗಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನೀವ್ ಯಾಕೆ ಬಿಟ್ರಿ ಅವಳನ್ನ? ಅವನನ್ನ ಕೇರಳಕ್ಕೆ ಹೋಗ್ಲಿಕ್ಕೆ ಯಾಕೆ ಬಿಟ್ರಿ? ನಿಮ್ಗೆ ಗೊತ್ತಿರ್ಲಿಲ್ಲ ಅವ್ನು ಕೂರ್ಸ್ಬೇಕು ಅಂತ ಹೇಳಿ. ಯಾವಾಗ ಅರೆಸ್ಟ್ ಮಾಡ್ತೀರಾ ಅವನನ್ನ? ನೀವು ಅರೆಸ್ಟ್ ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಸರಿಯಾದ ಉತ್ತರವನ್ನು ನಾವು ಕೊಡ್ತೇವೆ. ಅದಕ್ಕೆ ಸಲುವಾಗಿ ಅದಕ್ಕೆ ಸಲುವಾಗಿ ನೀವು ಪೊಲೀಸ್ ಇಲಾಖೆ ನಾನು ಎಚ್ಚರಿಕೆಯನ್ನು ಮಾಡ್ತಾ ಇದ್ದೇನೆ. ನಿಮ್ಮಲ್ಲಿ ನಿಮ್ಮ ಯಾರು ಸ್ಟಾಫ್ ಇದ್ದಾನೆ, ಎಸ್ ಬಿ ಅವರು ಹೇಳಿದ್ದಾರೆ, ಶಾಸಕರು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವನು ಈ ಕ್ಷೇತ್ರದಿಂದ ಹೋಗ್ಬೇಕು ಅಂತ ಹೇಳಿ. ಶಾಸಕರ ಮಾತಿಗೆ ನಾವು ಪೂರ್ಣ ಬೆಂಬಲ ಇದ್ದೇವೆ. ಆ ಪ್ರಕಾಶ್ ಎನ್ನುವಂತ ಪೊಲೀಸ್ನವನನ್ನ ಕೂಡಲೇ ಇಲ್ಲಿಂದ ಕಳಿಸಿ, ನೀವು ಎಲ್ಲಿ ಬೇಕಾದ್ರೆ ಕಳಿಸಿ. ನಿಮಗೆ ಖಾಕಿ ಡ್ರೆಸ್ ಹಾಕಿರುವಂತದ್ದು ನೀವು ಕಾನೂನು ಪ್ರಕಾರ ನ್ಯಾಯದ ಪ್ರಕಾರ ಕೆಲಸ ಮಾಡ್ಲಿಕ್ಕೆ. ಮತ್ತೊಂದು ನೆನಪಿಟ್ಕೊಳ್ಳಿ ನೀವು, ನಮ್ಗೆ ಈ ಕೇಸರಿ ಶಾಲು ಕೇಸರಿ ಶಾಲು ನಾವು ಸಾಯುವ ತನಕ ನಮ್ಮ ಯೂನಿಫಾರ್ಮ್, ನಿಮ್ಮ ಯೂನಿಫಾರ್ಮ್ ಅರವತ್ತು ವರ್ಷದ ತನಕ ಮಾತ್ರ, ನಿಮ್ಮ ಯೂನಿಫಾರ್ಮ್ ಅರವತ್ತು ವರ್ಷದ ತನಕ ಮಾತ್ರ. ಅರವತ್ತು ವರ್ಷ ಅರವತ್ತು ವರ್ಷ ಕಳೆದ್ರೆ ಇದೇ ಕೇಸರಿ ಶಾಲು ನಿಮ್ಮ ರಕ್ಷಣೆ ಮಾಡುವಂತದ್ದು, ಇದೇ ಕೇಸರಿ ಶಾಲು ನಿಮ್ಮ ರಕ್ಷಣೆ ಮಾಡುವಂತದ್ದು. ನಿಮ್ಮ ನಿಮ್ಮ ಖಾಕಿ ನಾವು ಖಾಕಿ ಶರ್ಟ್, ಖಾಕಿ ಟೋಪಿ ನಿಮ್ಮ ರಕ್ಷಣೆ ಮಾಡುವುದಿಲ್ಲ. ಅಸಲವಾಗಿ ನೀವು ಎಚ್ಚರಿಕೆಯಿಂದ ಇರಬೇಕು. ನೀವು ಮೊನ್ನೆ ಸಂವಿಧಾನದ ವಿರೋಧಿಯಾಗಿ, ಸಂವಿಧಾನದ ಮ- ಆ, ರಾಜ್ಯಪಾಲರ ವಿರುದ್ಧವಾಗಿ ಐವನ್ ಡಿಸೋಜರು ಹೇಳಿಕೆ ಕೊಟ್ಟರು. ನೀವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ರು. ನಿಮ್ಮ ಎಸ್ ಹತ್ರ ಕೇಳಿ, ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ, ಏನ್ ಮಾಡಿದ್ರಿ ನೀವು? ಒಂದು ಕೋರ್ಟ್ ಅಲ್ಲಿ ಅದನ್ನ ತಪ್ಪು ನ್ಯಾಯವನ್ನ ಸರಿ ಮಾಡ್ಕೊಳ್ಳುವಂತದ್ದು ಕೋರ್ಟ್ ಅದು. ಆದ್ರೆ ನೀವು ಎಫ್ ಐ ಆರ್ ಮಾಡ್ಬೇಕಿತ್ತು, ಯಾಕೆ ಮಾಡ್ಲಿಲ್ಲ? ಹಾಗಾದ್ರೆ ನೀವು ಕಾಂಗ್ರೆಸ್ ಸರ್ಕಾರದ ಏಜೆಂಟ್. ಹಾಗಾದ್ರೆ ನೀವು ಪೊಲೀಸ್ ಇಲಾಖೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ? ಕಾಂಗ್ರೆಸ್ ಸರ್ಕಾರದ ಪರವಾಗಿ ಕೆಲಸ ಮಾಡ್ತಿದ್ಯಾ ಅಲ್ಲ ಸಂವಿಧಾನದ ಪ್ರಕಾರ ಕೆಲಸ ಮಾಡ್ತಿದ್ಯಾ? ಇನ್ನೊಂದ್ ವೇಳೆ ಇಂಥ ಕೆಲಸಗಳನ್ನು Sullia ದಲ್ಲಿ ನಡೆದಂತ ನಡೆಯುವಂತಾದ್ರೆ ನಾವು Sullia ವನ್ನ ನೀವು ಇಲ್ಲಿ ಅರ್ಧ ರೋಡ್ ಮಾತ್ರ ಬಂದ್ ಆಗಿದೆ, ಪೊಲೀಸ್ನವರು ಎಚ್ಚರಿಕೆ ಅಂತ ಕೇಳ್ಕೊಳ್ಬೇಕಿದನ್ನ. ಇಡೀ Sullia ವನ್ನು ಬಂದ್ ಮಾಡಿ ನಾವು ಸ್ಟೇಷನ್ ಬರ್ತೇವೆ. Sullia ವನ್ನು ಬಂದ್ ಮಾಡಿ ನಾವು ಸ್ಟೇಷನ್ ಬರ್ತೇವೆ. ಇಲ್ಲಿ ಇಲ್ಲಿ ನಿರಂತರವಾಗಿ ಕೇರಳಕ್ಕೆ ಅವ್ಯಾಹತವಾಗಿ ದನ ಸಾಗಾಟ ಮಾಡುವಂತದ್ದು, ಹೆಣ್ಣು ಮಕ್ಕಳನ್ನ ಲವ್ ಜಿಹಾದ್ಗೆ ಒಳಪಡಿಸುವಂತದ್ದು ನಿಮ್ಮ ಕಣ್ಣೆದುರಿಗೆ ಆಗ್ತಾ ಇದೆ. ಅದ್ರ ಸಲುವಾಗಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನೀವು ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು. ಯಾರೆಲ್ಲ ಈಗ ಅವನ ಮೇಲೆ ಹೆಣ್ಣು ಮಗಳು ಏನೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವನ ಮೇಲೆ ಕೂಡಲೇ ಎಫ್ ಐ ಆರ್ ಮಾಡಿ ಎಫ್ ಐ ಆರ್ ಮಾಡಿ ಅವನು ಅರೆಸ್ಟ್ ಮಾಡ್ಬೇಕು. ಮತ್ತೆ ಯಾರಲ್ಲಿ ಶಾಸಕರು ಹೇಳಿದಾಗೆ ಯಾರಲ್ಲಿ ಶಾಸಕರ ಫೋನ್ ಕೂಡ ರಿಸೀವ್ ಮಾಡೋದ ಎಸ್ ಐ, ಶಾಸಕರ ಫೋನ್ ರಿಸೀವ್ ಮಾಡೋದ ಸರ್ಕಲ್ ಇನ್ಸ್ಪೆಕ್ಟರ್, ಶಾಸಕರಿಗೆ ಗೌರವ ಕೊಡೋದ ಎಸ್ ಬಿ ಪ್ರಕಾಶ, ಅವನಂತ ನೀವು ಯಾಕಿದ್ದೀರಿ ಇಲ್ಲಿ? Sullia ಶಾಸಕರು ಜನ ಜನಪ್ರತಿನಿಧಿಗಳು, ಅವರನ್ನು ಅವರ ಮಾತು ನಿಮಗೆ ಅವರಿಗೆ ರೆಸ್ಪಾನ್ಸ್ ಮಾಡ್ಲಿಕ್ಕೆ ಆಗದಿದ್ರೆ ಮತ್ತೆ ಯಾವ ಯಾರ ಪರವಾಗಿ ಜನಪ್ರತಿನಿಧಿ ಸಂವಿಧಾನಕ್ಕೆ ಅವರು ಆಯ್ಕೆಯಾದವರು, ಅವರಿಗೆ ನೀವು ರೆಸ್ಪಾನ್ಸ್ ಮಾಡ್ಲಿಕ್ಕೆ ಆಗದಿದ್ರೆ, ಅವ್ರಿಗೆ ಗೌರವ ಕೊಡ್ಲಿಕ್ಕೆ ಆಗದ್ರೆ ನೀವು ಯಾವ ರೀತಿಯ ಕಾನೂನು ಪಾಲನೆ ಮಾಡುವವರು? ಅಸಲವಾಗಿ ಕೂಡಲೇ ಇದನ್ನ ನೀವು ಪಾಲಿಸಬೇಕು. ಮುಂದೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಮುಂದೆ ಯಾವುದೇ ರೀತಿಯ ಹೋರಾಟಕ್ಕೆ ನಾವು ತಯಾರಿದ್ದೇವೆ. ಇಂಥದ್ದನ್ನ ನಾವು ಸಹಿಸಿಕೊಳ್ಳುವುದಿಲ್ಲ. ನಾವು ಮುಂದಕ್ಕೆ ಇನ್ನ ಏನಾದ್ರೂ ಇಂಥದ್ದು ನಡೆದ್ರೆ ಖಂಡಿತವಾಗಿ ನಾವು ಸ್ಟೇಷನ್ಗೆ ಗೇಟ್ ಅಲ್ಲ, ಸ್ಟೇಷನ್ಗೆ ಒಳಗೆ ಮುತ್ತಿಗೆ ಹಾಕ್ತೇವೆ. ಒಳಗೆ ಒಳಗೆ ಮುತ್ತಿಗೆ ಹಾಕಿದವರು ಕೂಡ ನೀವೇನ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಕೆಜೆಎಲ್ ಡಿಜೆಎಲ್ ಸ್ಟೇಷನ್ ಹೊತ್ತಿಸಿ ಹೊತ್ತಿಸಿದ್ರು, ಏನ್ ಮಾಡಿದ್ರಿ ನೀವು? ಮೊನ್ನೆ ಗಣಪತಿ ಮೆರವಣಿಗೆ ಆಗ್ಬೇಕಾದ್ರೆ, ದಾವಣಗೆರೆಯಲ್ಲಿ ಮಾಡ್ಬೇಕಾದ್ರೆ ನಿಮ್ಗೇನ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹೆಚ್ಚು ಅಂತ ಹೇಳಿದ್ರೆ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ ಮಾಡ್ಬೋದು ನೀವು. ಮೊನ್ನೆ ಏನು ನಾಗಮಂಗಲದಲ್ಲಿ ಆಗಂತಾದಂತದ್ದು, ಎ ಗಣಪತಿ ಕೂರಿಸಿದವರ ಮೇಲೆ, ಗಣಪತಿ ಕೂರಿಸಿದ ಮೇಲೆ ಎ ಒನ್ನಿಂದ ಎ ತರ್ಟಿನ್ ತನಕ ಗಣಪತಿ ಕೂರಿಸಿದವ್ರ ಮೇಲೆ ನೀವು ಕೇಸ್ ಮಾಡಿದ್ರಿ. ನಿಮ್ಗೆ ತಾಕತ್ತಿಲ್ಲ. ಹಾಗಾದ್ರೆ ನೀವು ಯಾರ ಅಪರಾಧಿಗಳು ಹಿಡಿಯುವಂತ ತಾಕತ್ತಿಲ್ಲ. ಹೊಸವಾಗಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಬಜರಂಗ ದಳದ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಈ ಕೆಲಸವನ್ನು ನಿಲ್ಲಿಸುವುದಿಲ್ಲ. ದನ ಹಿಡಿಯುವಂತದ್ದು, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದಂತೆ ತಡೆಯುವಂತದ್ದು, ಸಂವಿಧಾನ ಕೊಡುವಂತ ರೈಟ್ಸ್ ನಮಗೆ. ಯಾವುದೇ ಅನ್ಯಾಯ ಆಗ್ತಾ ಇದ್ರೆ ಇದ್ರೆ ಭಾರತದ ಸಾಮಾನ್ಯ ಪ್ರಜೆಯಾಗಿ ಅದನ್ನು ತಡೆಯುವಂತ ರೈಟ್ಸ್ ಸಾಮಾನ್ಯ ಪ್ರಜೆಗೂ ಇದೆ. ಆ ಕಾರಣಕ್ಕೆ ಸರ್ ನಾನು ಹೇಳ್ತಾ ಇದ್ದೇನೆ, ತಡೆಯುವಂತ ಕೆಲಸ ಇಂದು ಕೂಡ ಮಾಡ್ತೇವೆ ನಾವು, ಅದನ್ನ ಖಂಡಿತವಾಗಿ ಮಾಡ್ತೇವೆ ಅಂತ ಹೇಳ್ತಾ, ಎಲ್ಲಾ ಕಾರ್ಯಕರ್ತರು ನಾವು ಎಂತಹ ಪರಿಸ್ಥಿತಿಯಲ್ಲಿ ಕೂಡ ಯಾವುದೇ ಸಂದರ್ಭದಲ್ಲಿ ಕೂಡ ಎದುರಿಸಲು ತಯಾರಾಗಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಭಾರತ್ ಮಾತಾ ಕಿ.